ಸ್ನೇಹಿತರೆ ನಮಸ್ಕಾರ, Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾ ಇದೆ, ಇದೇ ನವೆಂಬರ್ ಇಪ್ಪತ್ತೈದನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನಮ್ಮ D and D film production house ಬ್ಯಾನರ್ನ ಅಡಿಯಲ್ಲಿ ನಿರ್ಮಾಣ ಆಗ್ತಾ ಇರುವ ಪ್ರೀತಿಸಿ ನೋಡು ಅನ್ನೋ ಸಿನಿಮಾದ ಮುಹೂರ್ತ ಹೊಸಕೋಟೆಯಲ್ಲಿ. ಸ್ನೇಹಿತರೆ, ಹಲವು ಪತ್ರಿಕೆಗಳಲ್ಲಿ ಸಮೇತ ಬಂದಿದೆ. ಜೊತೆಗೆ ನಾನು ಪತ್ರೆ ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮೊಟ್ಟ ಮೊದಲ ಬಾರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಮೂವತ್ತು ಜನ ಆ್ಯಕ್ಟ್ ಮಾಡ್ತಾ ಇರುವಂಥ ಕಲಾವಿದರು, ಜೊತೆಗೆ ತಂತ್ರಜ್ಞರು ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಒಂದು ಗ್ರೂಪ್ ಆಗಿ snehalayam ಅಂತ ಒಂದು ಚಿತ್ರತಂಡವನ್ನು ಕಟ್ಟಿ ಮಾಡ್ತಾ ಇರೋ ಸಿನಿಮಾ ಪ್ರೀತಿಸಿ ನೋಡು. ಸುಮಾರು ಐದು ಜನ ಹತ್ತು ಜನ ಸೇರಿಕೊಂಡು, ಅಂದರೆ ಯಾರೋ ಒಬ್ಬರು ಮೈನ್ ಪ್ರೊಡ್ಯೂಸರ್ ಅಂತ ಇರ್ತಾರೆ, ಇನ್ನು ಒಂದು ಒಂಬತ್ತು ಮಂದಿ ಸಹ ನಿರ್ಮಾಪಕರು ಅಂತೇಳಿ ಕೋ ಪ್ರೊಡ್ಯೂಸರ್ಸ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಅಂತೆಲ್ಲ ಒಂದು ನೇಮ್ಸ್ ಹಾಕ್ಕೊಂಡು ಮಾಡ್ತಿರೋಂಥವ್ರು ಬಹಳಷ್ಟು ಇದ್ದಾರೆ. ಆದರೆ ಮೂವತ್ತು ಮಂದಿ ಒಟ್ಟುಗೂಡಿ ಮಾಡ್ತಾ ಇರುವ ಮೊಟ್ಟ ಮೊದಲ ಸಿನಿಮಾ ನಮ್ಮದೇ ಆಗಿರುತ್ತೆ. ಅದೊಂದು ಹೇಳ್ಕೊಳ್ಳೋಕ್ಕೆ ಹೆಮ್ಮೆಯ ವಿಷಯ. ಬಟ್ ಇದು ಒಂದು ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಸರ್ ಈ ಒಂದು ಪ್ರಾಜೆಕ್ಟನ್ನು ನಾವು ಕಂಪ್ಲೀಟ್ ಮಾಡಿ ನಾವು ಹೊರಗೆ ತಂದಿದ್ದೇ ಆದರೆ, ಈ ಒಂದು ಪ್ರಾಜೆಕ್ಟನ್ನು ಹೊರಗೆ ತಂದಿದ್ದೇ ಆದರೆ ಇಂಡಸ್ಟ್ರಿಯಲ್ಲಿ ಒಂದು ಕ್ರೌಡ್ ಫಂಡಿಂಗ್ ಸಿನಿಮಾ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡೋಣ ಅಂತೇಳಿ ಯಾರಾದರೂ ಸ್ಟೇಟಸ್ ಹಾಕಿದ್ರೆ ಭಯ ಪಡೋ ಅಂಥ ಕಾಲ ಇದು. ಯಾಕಂದರೆ ಸುಮಾರಷ್ಟು ಪ್ರತಿದಿನ ಫೇಸ್ಬುಕ್ಗಳಲ್ಲಿ ಗ್ರೂಪ್ಗಳಲ್ಲಿ ಬರ್ತಾ ಇರುತ್ತೆ Audition call. ಇವತ್ತು ಕನ್ನಡ ಚಿತ್ರರಂಗ ಗ್ರೂಪ್ ಅಂತ ಒಂದು ಗ್ರೂಪಲ್ಲಿ ಒಬ್ಬ ಹಾಕಿದ್ದ, ನಮಗೆ ನಾವು ಮಾಡ್ತಾ ಇರೋ ಒಂದು ಹೊಸ ಚಿತ್ರಕ್ಕೆ ಹೀರೋಯಿನ್ ಬೇಕು, ಸಂಪರ್ಕಿಸಿ ಅಂತ ನಂಬರ್ ಕೊಟ್ಟಿದ್ದ. ಮಹನೀಯರೊಬ್ಬರು ಅವ್ರಿಗೆ ಒಂದು ರಿಪ್ಲೈ ಕೊಟ್ಟಿದ್ರು, ಅಲ್ಲಪ್ಪ ನೀನು ಹಾಕಿದ್ಯಾ ಹೀರೋಯಿನ್ ಬೇಕು ಅಂತೇಳಿ, ಫಸ್ಟ್ ನಿನ್ನ ಬ್ಯಾನರ್ ಯಾವುದು, ನೀನು ಯಾವ್ದು ಮಾಡಿದ್ಯಾ, ಎಕ್ಸ್ಪೀರಿಯನ್ಸ್ ಏನು, ನಿನ್ನ ಅಡ್ರೆಸ್ ಏನು, ಪಿಕ್ಚರ್ ಹೆಸರೇನು, ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ಯಾರ್ಯಾರು ಮಾಡ್ತಿದ್ದಾರೆ, ಇವೆಲ್ಲವನ್ನ ಡೀಟೇಲ್ಸ್ ನೀನು ಕೊಡು, ಆನಂತರ ಅವ್ರು ನಿನ್ನ ಕಳಿಸ್ತಾರೆ ಅಂತ ಹಾಕಿದ್ರು. ಹಂಗೆ ಕಳಿಸಿದ ಮೇಲೆ ಅವರು ಡಿಲೀಟ್ ಮಾಡಿಬಿಟ್ಟಿದ್ರು. ಯಾರೋ ಇವರು ಹೀರೋಯಿನ್ ಬೇಕು ನಮ್ಮ ಹೊಸ ಚಿತ್ರಕ್ಕೆ, ಅಂದರೆ ಚಿತ್ರದ ಹೆಸರು ಹೊಸ ಚಿತ್ರನ, ಹಾಗಲ್ಲ, ಡೀಟೇಲ್ ಕೊಡಬೇಕು. ನಿಜವಾಗ್ಲೂ ಸಿನಿಮಾ ಮಾಡೋವಂಥವ್ರು ಏನು ಮಾಡ್ತಾರೆ ಅಂದರೆ ಪ್ರತಿಯೊಂದು ವಿವರಗಳನ್ನು ಕೊಡ್ತಾರೆ. ಆಮೇಲೆ ಈ ಫೇಸ್ಬುಕ್ಕಲ್ಲಿ ಗ್ರೂಪ್ಗಳಲ್ಲೇ ಆಗಲಿ ಏನಾದರೂ ಒಂದು ಪೋಸ್ಟ್ ಹಾಕಿದಾಗ ಆ ಪೋಸ್ಟ್ ಹಾಕಿದವರ ಹೆಸರು ಆ ಮೇಲೇ ಇರುತ್ತೆ. ಈಗ ನಾನು ನಾನೊಂದು ಪೋಸ್ಟ್ ಹಾಕಿದ್ರೆ ಯಾರು ಹಾಕಿದ್ದಾರೆ ಅನ್ನೋದು, ಇವಾಗ ಯಾವುದೋ ಒಂದು ಕನ್ನಡ ಚಿತ್ರರಂಗ ಗ್ರೂಪು, ಕನ್ನಡ ಟ್ಯಾ ಫಿಲಿಮ್ ಇಂಡಸ್ಟ್ರಿ, ಈ ಥರ ಗ್ರೂಪ್ಸ್ ಇರುತ್ತೆ, ಫೇಸ್ಬುಕ್ ಗ್ರೂಪ್ಸ್. ಆ ಗ್ರೂಪ್ಸಲ್ಲಿ ಯಾರು ಏನೇ ಅಪ್ಲೋಡ್ ಮಾಡಿದ್ರು ಆ ಅಪ್ಲೋಡ್ ಮಾಡಿದಂಥವರ ನೇಮಲ್ಲಿ ಇರುತ್ತೆ. ಮೊದಲು ಅದನ್ನು ನೋಡಿ, ಯಾರು ಅಪ್ಲೋಡ್ ಮಾಡಿದ್ದಾರೆ ನೋಡಿ.
ಬಹಳಷ್ಟು ಜನ ಇವತ್ತು ಲಾಕ್ ಮಾಡ್ಕೊಂಡಿರ್ತಾರೆ ಅವರ ಪ್ರೊಫೈಲನ್ನು. ಆದರೆ ಕೆಲವರು ಸೊ ನನ್ನಲ್ಲಿ ಏನು ಮೋಸ ಇಲ್ಲ, ವಂಚನೆ ಇಲ್ಲ, ನಾನು ಯಾಕೆ ಲಾಕ್ ಮಾಡ್ಕೋಬೇಕು ಅನ್ನೋರು ಲಾಕ್ ಮಾಡ್ಕೊಳ್ಳೋದಿಲ್ಲ. ಪಾಪ ಹೆಣ್ಮಕ್ಳು ಬಿಡಿ, ಅವರ ಪ್ರೊಫೈಲ್ಸನ್ನು ಇದು ಮಾಡಿಕೊಂಡು ಮಿಸ್ಯೂಸ್ ಮಾಡ್ಕೊತಾರೆ ಅಂತ ಹೆಣ್ಣು ಮಾಡಿ ಇದು ಮಾಡ್ಕೊತಾರೆ. ಆದರೆ ನಾವು ಸಿನಿಮಾ ರಂಗದವರು, ನಾವು ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು. ನಮ್ಮ ಸಿನಿಮಾ ಒಂದಷ್ಟು ಜನಕ್ಕೆ ಗೊತ್ತಾಗಬೇಕಂದ್ರೆ ನಾವು ಲಾಮ್ ಲಾಕ್ ಮಾಡಿ ಇಟ್ಕೊಂಡ್ರೆ ಗೊತ್ತಾಗೋದಿಲ್ಲ. ಸಿನಿಮಾ ರಂಗದವರು ನಮ್ಮ ಸಿನಿಮಾ ಬಗ್ಗೆ ಒಂದು ಪೋಸ್ಟ್ ಮಾಡ್ತೀವಿ, ಲಾಕ್ ಮಾಡಿದ್ರೆ ಯಾರಿಗೆ ಗೊತ್ತಾಗುತ್ತೆ? ಓನ್ಲಿ ನಮ್ಮಲ್ಲಿರೋ ಫ್ರೆಂಡ್ಸ್ ಮಾತ್ರ. ಬೇರೆಯವರು ಹಾಂ ಯಾರೋ ಗಾಂಧಿ ಅಂತಿದ್ದಾರೆ ನೋಡೋಣ ಅಂತ ಪ್ರೊಫೈಲ್ ಓಪನ್ ಮಾಡಬೇಕು, ಲಾಕ್ ಮಾಡಿದರೆ ಓಪನ್ ಆಗೋದಿಲ್ಲ. ಅವಾಗ ಹೆಂಗೆ ಗೊತ್ತಾಗುತ್ತೆ? ಹಾಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಿರೋರು ಬಹಳ ಜನ ಲಾಕ್ ಮಾಡ್ಕೊಂಡಿರೋದಿಲ್ಲ. ಹಾಗಾಗಿ ಯಾರಾದರೂ ಪೋಸ್ಟ್ ಮಾಡಿದಾಗ ಆ ಪೋಸ್ಟನ್ನು ಕ್ಲಿಕ್ ಮಾಡಿ, ಪೋಸ್ಟ್ ಅಲ್ಲ, ಆ ಯಾರು ಪೋಸ್ಟ್ ಹಾಕಿದಾರೋ ಅವರ ಹೆಸರನ್ನ ಕ್ಲಿಕ್ ಮಾಡಿ. ಅವರ ಫೇಸ್ಬುಕ್ಗಳಲ್ಲಿ ಅವರು ಯಾವ ಪ್ರಾಜೆಕ್ಟ್ ಮಾಡಿದ್ದಾರೆ, ಯಾರೊಂದಿಗೆ ಸಂಪರ್ಕದಲ್ಲಿದ್ದಾರೆ, ಯಾವ ಫಿಲಿಂ ಚೇಂಬರಲ್ಲಿ ಮೆಂಬರ್ ಆಗಿದ್ದಾರೆ, ಯಾವ್ಯಾವ ಸಿನಿಮಾ ಮಾಡಿದ್ದಾರೆ, ಇವ್ರ ಬಗ್ಗೆ ಬೇರೆ ಬೇರೆಯವರು ಏನು ಮಾತಾಡಿದ್ದಾರೆ, ಆಟೋಮೆಟಿಕ್ಕಾಗಿ ಸಂಪೂರ್ಣ ಮಾಹಿತಿ ನಿಮ್ಗೆ ಸಿಗುತ್ತೆ. ಈಗ ಯಾರೋ ಒಬ್ಬ ಹಾಕಿದ್ದ, ಇದು ಫೋರ್ ಟ್ವೆಂಟಿ ಲೋಕಲ್ಲು, ಇವರೆಲ್ಲ ಸಿನಿಮಾ ಮಾಡೋದಿಲ್ಲ, ಇವ್ರು ಯಾವುದು ಮಾಡಿದ್ದಾರೆ, ಯಾವ್ದು ರಿಲೀಸ್ ಮಾಡಿದ್ದಾರೆ ಅಂತೇಳಿ. ನಾನು ಅವ್ರಿಗೆ ಒಂದು ಕಾಮೆಂಟ್ ಮಾಡಿದೆ. ಅವರು ಕುಮಾರ್ ಕುಮ್ಮಿ ಅಂತೆ ಹೆಸರು ಫೇಸ್ಬುಕ್ಕಲ್ಲಿ, ಕುಮಾರ್ ಕುಮ್ಮಿ. ನಾನು ಅವ್ರಿಗೆ ಕೇಳಿದೆ, ಪೋಸ್ಟ್ ಹಾಕಿರೋದು ನಾನೇಪ್ಪ, ನನ್ನ ಹೆಸರು ಆರ್ ಕೆ ಗಾಂಧಿ ಅಂತ, ರಾಜೀವ್ ಕೃಷ್ಣ ಗಾಂಧಿ ಅಂತ, ನಂದು ಎರಡು ಫೇಸ್ಬುಕ್ಕು ಇದೆ, ಆ ಕ್ಲಿಕ್ ಮಾಡಿ ನೋಡು, ನಿನಗೆ ಗೊತ್ತಾಗುತ್ತೆ ನಾನು ಯಾವ್ದು ಮಾಡಿದ್ದೀನಿ, ಯಾವ್ದು ರಿಲೀಸ್ ಆಗಿದೆ ಏನು ಅಂತೇಳಿ ನಿನಗೆ ಗೊತ್ತಾಗುತ್ತೆ. ಅದನ್ನು ನೋಡ್ದೇನೆ ನೀನು ಮಾಡಿದ್ಯ ಅಂತಂದರೆ ನೀನೆಂಥ ದಡ್ಡ ಅಲ್ವಾ? ಸರಿ, ನಾನು ಅವನು ಮಹಾ ಮೇಧಾವಿ ಹಾಕಿದ್ನಲ್ಲ ಈ ಥರ ಕಾಮೆಂಟ್, ಅದಕ್ಕೋಸ್ಕರ ಅವನು ಫೇಸ್ಬುಕ್ಕನ್ನು ಕ್ಲಿಕ್ ಮಾಡಿ ನೋಡಿದೆ, ಹ್ಞೂ ಏನೂ ವಿಷಯ ಗೊತ್ತಾಗಲಿಲ್ಲ. ಪಾಪ ಲಾಕೇನು ಮಾಡಿಲ್ಲ, ಓಪನಲ್ಲೇ ಇಟ್ಟಿದ್ದಾನೆ. ಸೊ ಫಸ್ಟು ಅವ್ರದನ್ನು ಅವ್ರು ತೊಳ್ಕೋಬೇಕು. ನಾವು ಪರಿಶುದ್ಧವಾಗಿದ್ದರೆ ಇನ್ನೊಬ್ಬರ ಬಗ್ಗೆ ಕಾಮೆಂಟ್ ಮಾಡಬೇಕು. ತಾನೇ ಪರಿಶುದ್ಧ ಇರೋದಿಲ್ಲ, ಇನ್ನೊಬ್ಬರ ಬಗ್ಗೆ ಕಾಮೆಂಟ್ ಮಾಡ್ತಾರೆ. ಹಾಗಾಗಿ ಏನಪ್ಪ ಅಂತಂದರೆ, ಫಸ್ಟ್ ನೀವು ಯಾರೇ ಈ Audition call, casting call ಅಂತ ಮಾಡಿದ್ರು ಯಾರು ಮಾಡಿದ್ದಾರೆ ಅದನ್ನು ಅಂಥೇಳಿ ಓಪನ್ ಮಾಡಿ ನೋಡಿದಾಗ ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳು ನಿಮಗೆ ಲಭ್ಯ ಆಗುತ್ತೆ ಫೇಸ್ಬುಕ್ಕಲ್ಲಿ. ಆಗ ನೀವು ಅವ್ರು ಹಾಕಿರೋ ಪೋಸ್ಟ್ ಒರಿಜಿನಲ್ಲ, ಇಲ್ಲ ಫೇಕಾ, ಇಲ್ಲ ಮೋಸ ಮಾಡೋದ್ರ ಸಲುವಾಗಿ, ದುಡ್ಡು ಮಾಡೋದ್ರ ಸಲುವಾಗಿ ಹಾಕಿದಾರಾ, ಇಲ್ಲ ರಿಯಲ್ ಆಗಿ ಇವ್ರು ಸಿನಿಮಾ ಮಾಡ್ತಾರಾ, ನಾವು ಇವರೊಂದಿಗೆ ಜೊತೆ ಸೇರಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದು ಪ್ರಾಜೆಕ್ಟ್ ಆಗುತ್ತಾ, ಇವೆಲ್ಲವೂ ಆಲೋಚನೆಗಳನ್ನು ನೀವು ಮಾಡಬೇಕಾಗುತ್ತೆ, ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ವಿವರ ಎಲ್ಲೆಲ್ಲ ಹೋಯಿತು ಸ್ನೇಹಿತರೆ. ಹೇಳೋದೇನಪ್ಪ ಅಂತಂದರೆ, ಇದೇ ಸೋಮವಾರ, ಇನ್ನು ಕೇವಲ ಎಷ್ಟು ದಿನ ಇದೆ, ಇವತ್ತು ಮಂಗಳವಾರ ಅಲ್ವಾ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಓನ್ಲಿ ಐದು ದಿನ ಇದೆ. ಇಲ್ಲಿ ನಮಗೆ ಹೀರೋ, ಹೀರೋಯಿನ್, ವಿಲನ್, ವಿಲನ್ ತಮ್ಮ, ಆಮೇಲೆ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್, ನಮ್ಮ ಹೊಸಕೋಟೆಯ ದೊಡ್ಡ ಕಟಕನಬ್ಬೆಯ ಕಿರಣ್ ಅವರು ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದಷ್ಟು ಪಾತ್ರಗಳು, ದೀನಾ ಅಂತೇಳಿ ವೈಟ್ ಫೀಲ್ಡ್ ಅವರು ಅವರು ಬಲರಾಜ್ ವಾಡಿ ಅವರಿಗೆ ಒಬ್ಬ ತಮ್ಮ ಆಗಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಈ ರೀತಿ ಬಹಳಷ್ಟು ಕ್ಯಾರೆಕ್ಟರ್ಗಳು ಓಕೆ ಆಯಿತು. ಇನ್ನೂ ಒಂದಷ್ಟು ಕ್ಯಾರೆಕ್ಟರ್ಗಳು ಇದರಲ್ಲಿ ಬಾಕಿ ಉಳಿದಿದೆ. ಅರ್ಚಕರು, ಹೀರೋ ಫ್ರೆಂಡ್ಸ್ ಕ್ಯಾರೆಕ್ಟರ್ ಇನ್ನೂ ಫೈನಲ್ ಆಗಿಲ್ಲ, ಕಾಮಿಡಿ ಕ್ಯಾರೆಕ್ಟರ್ಸ್ ಫೈನಲ್ ಆಗಿಲ್ಲ, ಹೀರೋಯಿನ್ ತಂದೆ ತಾಯಿ, ಹೀರೋ ತಂದೆ ತಾಯಿ ಕ್ಯಾರೆಕ್ಟರ್ ಎಲ್ಲ, ಹೀರೋ ತಂದೆನೂ ಫೈನಲ್ ಆದರು. ನಮ್ಮ ಶಂಕನಾದ ಆಂಜನಪ್ಪ ಅವರು ಹೀರೋ ತಂದೆಯಾಗಿ ಓಕೆ ಆದರು, ಅವ್ರಿಗೂ ಅಡ್ವಾನ್ಸ್ ಎಲ್ಲ ಮಾಡಿದ್ದಾಯಿತು. ಇನ್ನು ಶೋಭರಾಜ್ ಅವರು ಒಂದು ಖಳನಾಯಕನ ಪಾತ್ರದಲ್ಲಿ ಇದರಲ್ಲಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಉಳಿದ ಪಾತ್ರಗಳು, ಯಾಕೆಂತಂದರೆ ಫ್ರೀಯಾಗಿ ಅವಕಾಶ ಕೊಡಿ ಸರ್, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಪ್ರತಿದಿನ ಒಂದು ಐವತ್ತರಿಂದ ನೂರು ಜನ ನನಗೆ ವಾಟ್ಸಪ್ಪಲ್ಲಿ ಫೋಟೋಸು, ಅವರ ಸುಮಾರು ಒಂದು ಇಪ್ಪತ್ತು ಫೋಟೋ, ಮೂವತ್ತು ಫೋಟೋ, ವೀಡಿಯೋಸು, ವೀಡಿಯೋ ಲಿಂಕ್ಸು ಪ್ರತಿಯೊಂದು ಕಳಿಸ್ತಿರ್ತಾರೆ. ಆದರೆ ನಾನು ಫೇಸ್ಬುಕ್ಕಲ್ಲಿ ಪ್ರತಿಯೊಂದು ಹಾಕಿದ್ದೀನಿ, ನಾನು ವೀಡಿಯೋಗಳಲ್ಲೂ ಹಾಕಿದ್ದೀನಿ. ಏನಪ್ಪ ಅಂತಂದರೆ ಇದು ಕ್ರೌಡ್ ಫಂಡಿಂಗ್ ಸಿನಿಮಾ, ಇದರಲ್ಲಿ ಆ್ಯಕ್ಟ್ ಮಾಡ್ತಿರೋರು ಪ್ರತಿಯೊಬ್ಬರೂ ಸೇರಿ ಮೂವತ್ತ್ಮೂರು ಸಾವಿರ ರೂಪಾಯಿ ಮೂವತ್ತ್ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇರೋಂಥ ಸಿನಿಮಾ ಅಂತೇಳಿ ನಾನು ಹಾಕಿದ್ದೀನಿ. ಆದರೆ ಸರ್ ನನಗೆ ಪಾತ್ರ ಈಗ ಪತ್ರಿಕೆಗಳಲ್ಲಿ ಸುಮಾರಷ್ಟು ವರದಿ ಬಂದಿದೆ, ಆ ವರದಿಯನ್ನು ಒಬ್ರು ಕಳಿಸಿದ್ದೆ, ಸರ್ ಏನು ಡೀಟೇಲೇ ಹೇಳಿಲ್ವಲ್ಲ ಸರ್ ಅಂತ ಮಾಡ್ತಾರೆ. ಅದು ಕನ್ನಡದಲ್ಲೇ ಇದೆ, ಡೀಟೇಲ್ ಹೇಳಿಲ್ವಲ್ಲ ಸರ್ ಅಂತೇಳಿ ಮೆಸೇಜ್ ಮಾಡ್ತಾರೆ. ನೋಡಬೇಕು ಇದು ಏನು, ಇನ್ನೇನೇನು ಪಾತ್ರ ಇದೆ, ಇದು ಕ್ರೌಡ್ ಫಂಡಿಂಗ್, ಕ್ರೌಡ್ ಫಂಡಿಂಗ್ ಅಂದರೆ ಏನು ಇದೆಲ್ಲ ತಿಳ್ಕೊಂಡು, ಸೊ ನೀವು ಜ ಸಮೇತ ಈ ಪ್ರಾಜೆಕ್ಟ್ನಲ್ಲಿ ಒಬ್ಬ ಮೆಂಬರ್ ಆಗಕ್ಕೆ, ಒಬ್ಬ ಸದಸ್ಯ ಆಗಕ್ಕೆ, ನೀವು ಒಬ್ಬ ನಿರ್ಮಾಪಕರು ಇದರಲ್ಲಿ ಆಗಕ್ಕೆ, ನೀವು ಒಂದು ಪಾತ್ರಧಾರಿ ಆಗಕ್ಕೆ ನಿಮಗೆ ಇಂಟ್ರೆಸ್ಟ್ ಇದ್ದಾಗ ನಿಮ್ಮ ಫೋಟೋಸನ್ನು ಕಳಿಸಿ. ಇಲ್ಲಾಂತಂದರೆ ಸುಮ್ಮನೆ ಕಳಿಸಲೇಬೇಡಿ. ಯಾಕಂದರೆ ನಾನು ಸಮೇತ ಅದಕ್ಕೇನು ರಿಪ್ಲೈ ಕೊಡೋದೇ ಇಲ್ಲ. ಯಾಕೆಂತಂದರೆ ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ಮಾತಾಡ್ತಾರೆ. ನಿನ್ನೆ ಒಬ್ಬ ಹುಡುಗ ಬಂದ ವೈಟ್ ಫೀಲ್ಡ್ಗೆ, ಸರ್ ಬನ್ನಿ ಭೇಟಿಯಾಗೋಣ, ನಿಮ್ಮ ಪೋಸ್ಟ್ಗಳೆಲ್ಲ ನೋಡಿದೆ, ನನಗೆ ತುಂಬ ಇಂಟ್ರೆಸ್ಟ್ ಇದೆ, ಜೊತೆ ಸೇರಿ ಮಾಡೋಣ. ನಿಜವಾಗ್ಲೂ ಮಾಡ್ತಾನೇನೋ ಅಂತ ಹೇಳ್ಬಿಟ್ಟು ಹೋದೆ. ಸರ್ ಈಗ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅವ್ರನ್ನೆಲ್ಲ ಜೊತೆ ಸೇರಿಸ್ತೀರಾ ಮಾತಾಡೋಕ್ಕೆ? ಫಸ್ಟು ನೀನು ಮಾಡಪ್ಪ ಇನ್ವೆಸ್ಟ್ಮೆಂಟು, ಯಾಕಂದರೆ ಬೀದರ್, ಗುಲ್ಬರ್ಗ, ರಾಯಚೂರು, ಹುಬ್ಳಿ ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇವನು ಇವತ್ತು ಫ್ರೀ ಇದ್ದಾನೆ ಅಂತೇಳಿ ಇವತ್ತೆಲ್ಲರೂ ಸೇರಿಸಿ ಸರ್ ಅಂತಂದರೆ ಸೇರ್ಸೋಕ್ಕಾಗುತ್ತಾ? ಹೇಳಿದೆ ಇಪ್ಪತ್ತೈದನೇ ತಾರೀಕು ಮುಹೂರ್ತಕ್ಕೆ ಎಲ್ಲರೂ ಬರ್ತಾರೆ, ಆಗ ನೀನು ಪರಿಚಯ ಮಾಡ್ಕೋ. ಅದು ಬಿಟ್ಟು ಬನ್ನಿ ಸರ್ ನಿಮ್ಮ ಪೋಸ್ಟೆಲ್ಲ ನೋಡಿದ್ದೀನಿ, ನನಗೆ ಖುಷಿ ಆಯಿತು, ನಾನು ಜಾಯನ್ ಆಗ್ತೀನಿ ಅಂತೇಳಿ ಕರೆಸಿ ಆಮೇಲೆ ಅಲ್ಲಿ ಎಲ್ಲರನ್ನೂ ಕರೆಸಿ ಮಾತಾಡೋಣ, ಆಮೇಲೆ ನೋಡೋಣ ಅಂತಂದಾಗ ಇನ್ನು ಇರೋದೇ ಒಂದು ಐದು ದಿನ. ಅದರ ಜೊತೆಗೆ ನಾನು ಸುಮಾರು ಹನ್ನೆರಡು ಡಿಪಾರ್ಟ್ಮೆಂಟಲ್ಲಿ ನಾನೇ ವರ್ಕ್ ಮಾಡಬೇಕು. ಯಾಕಂದರೆ ಚಿಕ್ಕ ಬಜೆಟ್ ಸಿನಿಮಾ ಆಗಿರೋದ್ರಿಂದ ಒಂದೊಂದು ಕ್ಷಣವೂ ನನಗೆ ಇಂಪಾರ್ಟೆಂಟ್ ಇರುತ್ತೆ. ಈ ರೀತಿ ಕರೆಸ್ಕೊಂಡು ಡಿಸ್ಕಷನ್ ಮಾಡಿ ಹೋಗುವಂಗಿದ್ರೆ ಯಾಕೆ ನನ್ನನ್ನು ಕರಿಬೇಕು? ಅದ್ರ ಸಲುವಾಗಿ ನಾನು ಒಂದು ಯೋಚನೆ ಮಾಡಿದೆ. ಇನ್ನು ಯಾರಾದರೂ ಮಾಡಿದಾಗ, ಏಯ್ ತಂದಿದ್ದೇನಪ್ಪ ಅಮೌಂಟು, ಬಾ ಡಿಸ್ಕಷನ್ ಮಾಡೋಣ, ಮಾತಾಡೋಣ, ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋಣ, ಇಲ್ಲಾಂದರೆ ಬರಲೇಬೇಡ ಅಂತ ಹೇಳೋಣ ಅನಿಸ್ಬಿಡುತ್ತೆ. ಬೇರೆಯವರು ಹಾಗೆ ಮಾಡೋದು. ದುಡ್ಡು ತಂದರೆ ಸಿನಿಮಾ ಅವಕಾಶ ಗ್ಯಾರಂಟಿ ಅಂತ ಹೇಳ್ತಾರೆ, ದುಡ್ಡು ಕೊಡಿಸ್ಕೊಳ್ತಾರೆ, ಮಾಯ ಆಗ್ಬಿಡ್ತಾರೆ. ಅಂಥವ್ರ ಕಾಲ ಏನು ಒರಿಜಿನಲ್ ಆಗಿ ಇರೋ ಫ್ಯಾಕ್ಟ್ ವಿಷಯವನ್ನು ಹೇಳ್ತಾ ಇದ್ದೀವಿ, ಏನೋ ಒಂದು ಸಾಧನೆ ಮಾಡೋಣ, ಜೊತೆಗೂಡೋಣ, ಒಂದು ಟೀಮ್ ಕಟ್ಟೋಣ ಅಂತ. ಇದಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಬಿಡಿ, ಬರೋವರು ಬಂದೇ ಬರ್ತಾರೆ. ಒಂದು ಟೀಮ್ ಕಟ್ಟಿ ಒಂದು ಮಾಡ್ತಾ ಇದ್ವಿ. ಈ ಸಪೋರ್ಟ್ ಮಾಡ್ತಾ ಇರೋವಂಥವ್ರು ಬಹಳಷ್ಟು ಜನ ಸಿಗ್ತಾ ಇದ್ದಾರೆ, ತೊಂದರೆ ಏನಿಲ್ಲ. ಇನ್ನು ಐದು ದಿನ ಇದೆ, ಐದು ದಿನದಲ್ಲಿ ಇನ್ನು ಉಳಿದ ಪಾತ್ರಗಳಿಗೂ ಆಗುತ್ತೆ. ನಮಗೆ ಇಡೀ ಸಿನಿಮಾ ಮುಗಿಯೋಷ್ಟು ಬಜೆಟ್ ನಮ್ಗೆ ಒಗ್ಗೂಡುತ್ತೆ ಅನ್ನೋ ಒಂದು ಹೋಪ್ ಇದೆ. ಯಾಕಂದರೆ ಯಾರಿಗೂ ಒಬ್ಬ ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಒಂದು ತಿಳುವಳಿಕೆ ಇರೋರು, ಜ್ಞಾನ ಇರೋರು, ಒಂದು snehalayam ಚಿತ್ರತಂಡದ ಬಗ್ಗೆ ಅರಿತಿರೋವಂಥವ್ರು ಜೊತೆ ಸೇರ್ತಾರೆ ಅನ್ನೋ ಹೋಪ್ ಇದೆ. ಎಲ್ಲರೂ ಜೊತೆಗೂಡಿ ಸಿನಿಮಾ ಮಾಡೋಣ. ಹೇಳಿದ್ವಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸಿದ್ಧರಿದ್ದರೆ ಮಾತ್ರ ಈ Audition call, casting call ಅಂತ ನಾನು ಏನು ತಂಬ್ಲೈನ್ ಕೊಟ್ಟಿದ್ದೀನೋ ಇದಕ್ಕೆ ನೀವು ಫೋಟೋಸ್ ಕಳಿಸಿ, ವೀಡಿಯೋಸ್ ಕಳಿಸಿ, ಇಲ್ಲ ಅಂತ ದಯವಿಟ್ಟು ಕಳಿಸಲೇಬೇಡ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.